ಅತ್ಯಾಚಾರಿಗಳಿಗೆ ಕ್ಲೀನ್ ಚಿಟ್ ಕೊಡ್ಲಿಕ್ಕೋಸ್ಕರ ಈ ಎಸ್ ಐ ಟಿ ಮಾಡಿದ್ದು ಅಂತ ಕಾಣೋದಿಲ್ಲ. ಈಗ ನಾವು ಸಾಕ್ಷಿದಾರರಾಗಿ ಖಂಡಿತ ಬರ್ತೇವೆ, ತನಿಖೆಗೆ ಸಹಕರಿಸ್ತೇವೆ, ನಮ್ಮನ್ನು ಆರೋಪಿ ಮಾಡ್ಲಿಕ್ಕೆ ಬಿಡುದಿಲ್ಲ. ಇಷ್ಟು ದೊಡ್ಡದ ಸಿಬಿಐ ಇಂದ ಹಿಡಿದು ಇವತ್ತು ಎಸ್ ಐ ಟಿ ತನಕ ಮಾಡುವಂತದ್ದು ಷಡ್ಯಂತ್ರ ಬಿಟ್ರೆ, ಅತ್ಯಾಚಾರಿಗಳ ರಕ್ಷಣೆ ಬಿಟ್ರೆ, ಹಾಗಾದ್ರೆ ಅತ್ಯಾಚಾರಿ ಯಾರು? ಅತ್ಯಾಚಾರಿಗಳಿಗೆ ಕ್ಲೀನ್ ಚಿಟ್ ಕೊಡ್ಲಿಕ್ಕೋಸ್ಕರ ಈ ಎಸ್ ಐ ಟಿ ಮಾಡಿದ್ದು ಅಂತ ಕಾಣೋದಿಲ್ಲ. ಈಗ ಸ್ಕ್ರಿಪ್ಟೆಡ್ ಇನ್ವೆಸ್ಟಿಗೇಷನ್ ಟೀಮ್, ಅದು ಎಸ್ ಐ ಟಿ ಅಲ್ಲ ಅದು. ಇದಕ್ಕೆ ತಾರ್ಕಿಕ ಅಂತ್ಯ ಯಾವನೇ ಸರ್ಕಾರ ಬರಲಿ, ಯಾವುದೇ ಸರ್ಕಾರ ಬರಲಿ, ತಾರ್ಕಿಕ ಅಂತ್ಯ ಆಡ್ಲೇಬೇಕು. ನೀವು ಆಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಆಡಿಯೇ ಆಡ್ತೇವೆ. ಕಳೆದ ಹದ್ನಾಲ್ಕು ವರ್ಷಗಳಿಂದ ನಾವು ಒಂದು ಮಗುವಿನ ಅತ್ಯಾಚಾರ ಮತ್ತು ಕೊಲೆಯ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ಅಲ್ಲಿಂದ ಇಲ್ಲಿ ತನಕ ಮಾಡ್ಕೊಂಡು ಬಂದದ್ದೇ ಇದನ್ನು. ಕಾರ್ಯಾಂಗದ ಎಲ್ಲ ಅಂಗಗಳು ಈ ಹೋರಾಟದ ವಿರುದ್ಧದ ಪಾಲುದಾರಿಕೆ ತಗೊಂಡವರೆಲ್ಲ ಕಾರ್ಯಾಂಗದ ಅಂಗಗಳು. ಅದರಲ್ಲಿ ರಾಜಕೀಯ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು. ಸೌಜನ್ಯನಿಂದ ಹಿಡಿದು ಅಲ್ಲಿಂದ ಇಲ್ಲಿ ತನಕ ಕೂಡ ಎಲ್ಲ ಸುಳ್ಳು ಕೇಸುಗಳನ್ನೇ ದಾಖಲು ಮಾಡಿ ಇಡೀ ಕಾರ್ಯಾಂಗದ ವ್ಯವಸ್ಥೆಯೇ ಅತ್ಯಾಚಾರಿಗಳ ಪರವಾಗಿ ನಿಂತು ಇಲ್ಲಿ ತನ್ನ ಹದ್ನಾಲ್ಕು ವರ್ಷದಿಂದ ನಡ್ಕೊಂಡು ಬಂದದ್ದು. ನಮ್ಗೆ ಇದೇನು ಹೊಸದಂತ ಕಾಣೋದಿಲ್ಲ. ಪ್ರಾಣ ಹೋಗ್ಲಿಕ್ಕೆ ಕಡೆಗಳಿಗೆ ಬರೋಗೆ ಕೈಕಾಲು ಹೊಡ್ಕೊಳ್ತಾರೆ, ಆ ರೀತಿ ಅತ್ಯಾಚಾರಿಗಳು ಕೈಕಾಲು ಹೊಡ್ಕೊಳ್ತಾ ಇದ್ದಾರೆ. ಕ್ಷಣಗಣನೆ ಪ್ರಾರಂಭ ಆಗಿದೆ ಅತ್ಯಾಚಾರಿಗಳ ಅಂತ್ಯದ. ಯಾವ ರೀತಿಯಲ್ಲಿ ಒತ್ತಾಡಿ ಒತ್ತಾಡಿ ಏನೆಲ್ಲ ಮಾಡಬೇಕು, ಪ್ರಪಕಂಡಗಳನ್ನು, ಷಡ್ಯಂತ್ರಗಳನ್ನು, ಯಾವ ಯಾವ ಇಲಾಖೆಗಳನ್ನು, ಯಾವ ಯಾವ ರಾಜ್ಯಕ್ಕೆ ವ್ಯಕ್ತಿಗಳನ್ನು, ಯಾವ ಯಾವ ಮಂತ್ರಿಗಳನ್ನು ಹೇಗೆ ಹೇಗೆ ಬಳಸ್ಕೊಳ್ಬೇಕು, ಯಾವ ಈ ಬುರುಡೆ ಮಾಧ್ಯಮಗಳಿದ್ದಾವೆ ಇವರನ್ನು ಯಾವ ರೀತಿಯಲ್ಲಿ ಬಳಸ್ಕೊಳ್ಬೇಕು, ಎಲ್ಲಾ ರೀತಿಯಲ್ಲಿ ಏನೇನು ಮಾಡ್ಲಿಕ್ಕಾಗ್ತದೆ, ಎಲ್ಲಾ ಒಂದು ಕಾರ್ಯಾಂಗದ ವ್ಯವಸ್ಥೆಯನ್ನೇ ಷಡ್ಯಂತ್ರದ ಮುಖಾಂತರ ಇಡೀ ಒಂದು ಪ್ರಕರಣವನ್ನು ನಾಶ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಗೆ ಸ್ಪಷ್ಟವಾಗಿ ಕಾಣುವಂಥದ್ದು. ಉದಾಹರಣೆಗೆ ನಿಮ್ಗೆ ಹೇಳ್ತೇನೆ, ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಸೌಜನ್ಯಳ ಅಪಹರಣ ಆಗೋದು. ಸಾಯಂಕಾಲ ನಾಲ್ಕು ನಾಲ್ಕು ಕಾಲು ಗಂಟೆಗೆ ಅಪಹರಣ ಆಗ್ತದೆ. ರಾತ್ರಿ ಇಡೀ ರೇಪ್ ಆಗ್ತದೆ. ಹತ್ತು ತಾರೀಕಿಗೆ ಬಾಡಿ ಸಿಗ್ತದೆ. ಹನ್ನೊಂದು ತಾರೀಕಿಗೆ ನಿರಪರಾಧಿ ಸಂತೋಷ್ ರಾವ್ನನ್ನು ಹಿಡಿದು, ಯಾರು ಅತ್ಯಾಚಾರಿಗಳಿದ್ದಾರೋ ಅವರೇ ಹಿಡಿದು ಇವನೇ ಅತ್ಯಾಚಾರಿ ಅಂತ ಬಿಂಬಿಸಿ ಅವನನ್ನು ಪೊಲೀಸ್ ಸ್ಟೇಷನ್ಗೆ ಕೊಟ್ಟು ಎಲ್ಲ ಮಾಡಿ ಮುಗಿಸಿದ ಮೇಲೆ ಅಲ್ಲಿಂದ ಇಲ್ಲಿ ತನಕ ಷಡ್ಯಂತ್ರವೇ ನಡೆದದ್ದು. ಉದಾಹರಣೆಗೆ ಹನ್ನೊಂದು ತಾರೀಕಿಗೆ ಎಂಟೂವರೆ ಗಂಟೆಗೆ ಆಗಿನ ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾರೆ. ನಾನು ಒಂಬತ್ತು ಒಂಬತ್ತು ಕಾಲು ಗಂಟೆಗೆ ಸ್ಟೇಷನ್ಗೆ ಹೋಗ್ತೇನೆ. ಐದೂವರೆ ಆರು ಗಂಟೆಗೆ ಏನೋ ಇವನನ್ನು ಸಂತೋಷವನ್ನು Dharmasthaladaಲ್ಲಿ ಅತ್ಯಾಚಾರಿಗಳ ಒಂದು ಟೀಮೇ ಯಾರ್ಯಾರು ಇದ್ರು ಅಂತ ಹೇಳಿ ಸೌಜನ್ಯನ ಮನೆಯವರು ಹೇಳ್ತಾರೆ, ಯಾರ್ಯಾರು ಇದ್ರು ಅದೇ ಟೀಮು ಈ ಸಂತೋಷವನ್ನು ಹಿಡಿದು ಕೊಟ್ಟವರು. ನಾನು ಸ್ಟೇಷನ್ಗೆ ಹೋಗುದು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ನ ಬಚಾವ್ ಮಾಡ್ಲಿಕ್ಕೆ. ಮರುದಿವಸ ನೋಡ್ತೇನೆ ನನ್ನ ಮೇಲೆ Dharmasthaladaಲ್ಲಿ ಯಾರ್ಯಾರು ಊರಿನ ಜನಗಳು ಸೇರಿದ ಗಾಡಿ ಒಡೆದಾಕಿದ್ದಾರೋ, ಸರ್ಕಾರಿ ವಾಹನಗಳನ್ನು ಒಡೆದಾಕಿದ್ದಾರೋ ಆ ಕೇಸನ್ನು ನನ್ನ ಮೇಲೆ ಹಾಕಿ ಸರ್ಕಾರಿ ಸ್ವತ್ತುಗಳ ನಾಶ ಅಂತ ಹೇಳಿ ಹನ್ನೊಂದು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಒಂದು ಎಫ್ ಐ ಆರ್ ದಾಖಲು ಮಾಡ್ತಾರೆ ನನ್ನ ಮೇಲೆ. ಯಾಕೆ? ನಾನು ಬೆಳ್ತಂಗಡಿ ಸ್ಟೇಷನ್ ಹೋದಾಗ ಅಲ್ಲೊಂದು ವಾಗ್ದಾನ ಮಾಡ್ತೇನೆ ಜನರಿಗೆ, ಸೌಜನ್ಯಳಿಗೆ ನ್ಯಾಯ ನಾನು ತೆಗೆಸಿಕೊಡ್ತೇನೆ ಅಂತ ಹೇಳಿ. ಆ ಒಂದೇ ಒಂದು ಮಾತಿಗೋಸ್ಕರ ಆವತ್ತಿಂದ ಷಡ್ಯಂತ್ರ ಪ್ರಾರಂಭ ಆಗಿದೆ. ಇಲ್ಲಿ ತನಕ ಹದ್ನಾಲ್ಕು ವರ್ಷ ಆಯ್ತು. ಷಡ್ಯಂತ್ರದ ಮೇಲೆ ಷಡ್ಯಂತ್ರ, ಪಿತೂರಿಯ ಮೇಲೆ ಪಿತೂರಿ, ಕೇಸಿನ ಮೇಲೆ ಕೇಸು, ಜೈಲಿನ ಮೇಲೆ ಜೈಲುಗಳು, ಸುಳ್ಳು ಕೇಸುಗಳು, ಗಡಿಪಾರುಗಳು, ಎನ್ಕೌಂಟರ್ ಮಾಡಲಿಕ್ಕೆ ಪ್ರಯತ್ನ ಎಲ್ಲವೂ ಕೂಡ ನಡೆದಿದೆ. ಇದು ಬಹಳ ಸುಲಲಿತವಾಗಿ ನಡ್ಕೊಂಡು ಬಂದಿದೆ. ನಮ್ಗಿದೇನು ಹೊಸದಲ್ಲ. ಈಗೀಗ ಆಗ್ತಿರುವಂಥದ್ದು ಸ್ವಲ್ಪ ಆ ನಾನು ಹೇಳಿದಲ್ಲ, ಅತ್ಯಾಚಾರಿಗಳ ಇವತ್ತು ಒದ್ದಾಟ ಸ್ಟಾರ್ಟ್ ಪ್ರಾರಂಭ ಆಗಿದೆ ಅವರಿಗೆ, ಇನ್ನು ಬುಡಕ್ಕೆ ಬೆಂಕಿ ಬೀಳ್ತದೆ ಅಂತೇಳಿ ಈಗ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಅದು ನಮ್ಮ ಹೋರಾಟದ ಕಿಚ್ಚು, ಅದು ನಮ್ಗೆ ಅದು ಸ್ಫೂರ್ತಿ. ಅವ್ರು ಎಷ್ಟು ಕೇಸುಗಳನ್ನು ಮಾಡ್ತಾರೋ, ಎಷ್ಟೆಷ್ಟು ನಮ್ಗೆ ಹಿಂಸೆ ಕೊಡ್ತಾರೋ ಅಷ್ಟು ಜನಗಳು ನಮ್ಮ ಜೊತೆ ನಿಲ್ತಾರೆ. ಯಾಕಂತ ಹೇಳಿದ್ರೆ ಎಷ್ಟು ನತದೃಷ್ಟ ಜನಗಳು ನಾವು ಅಂತ ಹೇಳಿದ್ರೆ, ಒಂದು ಹೆಣ್ಣು ಮಗುವಿಗೆ ಹದ್ನಾಲ್ಕು ವರ್ಷ ಹೋರಾಟ ಮಾಡ್ಬೇಕಾ? ಡೇ ಒನ್ನಿಂದ ಸೌಜನ್ಯಳ ಅತ್ಯಾಚಾರ ಕೊಲೆ ಆಗಿದ ಅಲ್ಲಿಂದ ಇಲ್ಲಿ ತನಕ ಎಲ್ಲಾ ಸಾಕ್ಷ್ಯಗಳನ್ನು ನಾಶ ಮಾಡಿಕೊಂಡು ಬಂದದ್ದು ಯಾರ್ಯಾರು ಮಾಡಿದ್ದಾರೆ? ಪೊಲೀಸ್ ಇಲಾಖೆ ಮಾಡಿದೆ, ಸರ್ಕಾರದ ಡಾಕ್ಟರ್ಸ್ಗಳು ಮಾಡಿದ್ದಾರೆ, ಪ್ರೈವೇಟ್ ಆಸ್ಪತ್ರೆ ಡಾಕ್ಟರ್ಸ್ಗಳು ಬಂದು ಮಾಡಿದ್ದಾರೆ, ಸಿ ಐ ಡಿ ಮಾಡಿದೆ, ಸಿ ಒ ಡಿ ಮಾಡಿದೆ, ಸಿ ಬಿ ಐ ಮಾಡಿದೆ. ಹ ಈಗ ಹೊಸದಾಗಿ ಎಸ್ ಐ ಟಿ ಸ್ಕ್ರಿಪ್ಟೆಡ್.
ಇನ್ವೆಸ್ಟಿಗೇಷನ್ ಟೀಮ್, ಆ ಅದು ಎಸ್ ಐ ಟಿ ಅಲ್ಲ. ಅದು ಇಷ್ಟು ದೇಶದ ಅತ್ಯುನ್ನತ ಆ, ಸಂಸ್ಥೆಗಳು ಬಂದು ತನಿಖೆ ಮಾಡಿದ್ರು ಕೂಡ ಬರೇ ಅಲ್ಲಿ ಏನು ಈ ಅತ್ಯಾಚಾರದ ಪ್ರಕರಣವನ್ನು ನಾಶ ಮಾಡಿದಂತ ಏನು ದಾಖಲೆ ಅದನ್ನೇ ಬುಡ ಮೇಲೆ ಮೇಲೆ ಕೆಳಗೆ ಮಾಡಿ ಪ್ರಿಂಟ್ ಮಾಡಿದ್ದು ಬಿಟ್ರೆ ಏನ್ ತನಿಖೆ ಮಾಡಿದ್ದಾರೆ? ನನ್ನನ್ನು ಗಡಿಪಾರು ಮಾಡಲಿಕ್ಕೆ ಆದೇಶ ಆಗಿತ್ತು. ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ನನ್ನ ಮೇಲೆ ರೌಡಿ ಶೀಟ್ ಆಗಿರುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ. ಆಗ ಇದ್ದದ್ದು ಮೂರು ಪಿಟ್ಟಿ ಕೇಸು, ಮೂರು ಪಿಟ್ಟಿ ಕೇಸ್ ಇದ್ದದ್ದು ನನ್ನ ಮೇಲೆ. ರಾಜ್ಯಕ್ಕೆ ಒತ್ತಡದಿಂದಾಗಿ ಆಗಿನ ಕಾಂಗ್ರೆಸ್ ಶಾಸಕರು ವಸಂತ ಬಂಗೇರರು ನನ್ನ ಮೇಲೆ ಮಂಜುನಾಥ ಶೆಟ್ಟಿ ಅನ್ನೋ ಒಂದು ಪಿ ಎಸ್ ಐ ಇದ್ರು, ಅವರಿಗೆ ಒತ್ತಡ ಮಾಡಿ ನನ್ನ ಮೇಲೆ ರೌಡಿ ಲಿಸ್ಟ್ ಮಾಡಿಸಿರುವಂಥದ್ದು. ಬರೇ ಮೂರು ಪಿಟ್ಟಿ ಕೇಸ್ ಇದ್ದದಾಗ ಆ ಕಮ್ಯುನಲ್ ಗುಂಡ ಅಂತ ಹೇಳಿ ನನ್ನನ್ನು ರಾಜಕೀಯ ಒತ್ತಡದಿಂದ ಮಾಡಿದಂತ ಅದು ಒಂದು ರೌಡಿ ಲಿಸ್ಟ್. ಎಷ್ಟೋ ಹೋರಾಟಗಳನ್ನು ನಾವು ಮಾಡಿದ್ದೇವೆ. ಎಲ್ಲೆಲ್ಲೋ ಹಿಂದೂ ಮುಸ್ಲಿಂ ಆದ್ರೆ ಬೆಳ್ತಂಗಡಿ ತಾಲೂಕಲ್ಲಿ ಆಗ್ಲಿಕ್ಕೆ ಬಿಡ್ಲಿಲ್ಲ ನಾವು. ಮುಸಲ್ಮಾನರ ಕಡೆಯಿಂದ ತಪ್ಪಾದ್ರೆ ಅವರ ಲೀಡರ್ಸ್ಗಳಿಗೆ ಹೇಳಿ ಅವರಿಂದಲೇ ಅದನ್ನು ಸರಿ ಮಾಡಿಸುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಒಡ್ಕೊಂಡಲ್ಲ, ಸಾಮರಸ್ಯವನ್ನು ಕಾಯ್ದುಕೊಂಡೇ ನಾವು ಆ ಕೆಲಸವನ್ನು ಮಾಡಿದ್ದೇವೆ. ಮತಾಂತರ ಆದಂತ ಹೊತ್ತಿನಲ್ಲಿ ಕೂಡ ಎಷ್ಟೋ ಮನೆಗಳನ್ನು ನಾನು ಆ, ಮರಳಿ ಮಾತೃ ಧರ್ಮಕ್ಕೆ ಅಂತ ಹೇಳಿ ನಾವು ಇದು ಮಾಡಿದ್ದೇವೆ, ಎಷ್ಟೋ ಹೋರಾಟವನ್ನು ಮಾಡಿದ್ದೇವೆ. ಆಗ್ಲೂ ಕೂಡ ಯಾರು ಮತಾಂತರ ಮಾಡ್ತಿದ್ರು ಅದೇ ಸಮುದಾಯದ ಜನಗಳನ್ನೇ ಇಟ್ಕೊಂಡೆ ಅವರಿಗೆ ಬುದ್ಧಿ ಹೇಳುವಂಥದ್ದು ಇಂಥದ್ದನ್ನು ಮಾಡಿ ನಾವು ಸಾಮರಸ್ಯವನ್ನು ಕಾಯ್ಕೊಂಡು ಕಾಯ್ದುಕೊಂಡು ಬಂದವರು ಅಲ್ಲಿಂದ ಇಲ್ಲಿ ತನಕ ಕೂಡ. ಹೊಡಿ ಬಡಿ ಅವನ ತಲೆ ಹೊಡಿ, ಮಸೀದಿ ಹೊಡಿ, ಚರ್ಚಿ ಹೊಡಿ, ಮಂದಿರ ಹೊಡೀರಿ, ಇಲ್ಲ, ಅದಕ್ಕೆ ನಾವು ಒಂದು ಅವಕಾಶವನ್ನೇ ಕೊಡ್ಲಿಲ್ಲ. ಈಗ ಮೊನ್ನೆ ಮೊನ್ನೆ ನನ್ನ ಮೇಲೆ ಮೂವತ್ತಾರು ಮಂದಿ ಮೇಲೆ ಏನೋ ಆ ಸುಹಾಸ್ ಶೆಟ್ಟಿ ಮತ್ತು ರೈಮನ್ ಅದರ ಮೇಲೆ ಇಲ್ಲಿ ಕೋಮುಗಲಗಳು ಗಲಭೆ ಜಾಸ್ತಿ ಆಗ್ತದೆ ಅಂತ ಹೇಳಿ ಒಂದು ಮೂವತ್ತಾರು ಮಂದಿಯ ಪಟ್ಟಿ ಮಾಡಿದ್ರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ನನ್ನ ಮೇಲೆ ಒಂದೇ ಒಂದು ಕೋಮುಗಲಭೆ ಆಗ್ಲಿ, ಕೋಮು ಇದಕ್ಕೆ ದಪ್- ಧಕ್ಕೆ ಬರುವಂತ ಯಾವುದೇ ಕೇಸುಗಳು ನನ್ನ ಮೇಲೆ ಇಲ್ಲ. ಈ ಇಪ್ಪತ್ತಾರು ಕೇಸು ಏನು ಕಾಣಿಸ್ತಾರಲ್ಲ, ಅದರಲ್ಲಿ ಹದಿಮೂರು ಎಕ್ವಿಟ್ ಆಗಿದೆ ಅಂತೇಳಿ ಒಟ್ಟಿಗೆ ಹದಿನಾರು ಆಗಿದ್ದು, ಹದಿನಾರು ಆಗಿದ್ದು ಎರಡ್ ಸಾವಿರದ ಹನ್ನೆರಡರ ಮೇಲೆ ಆಗಿರುವಂತದ್ದು ಸೌಜನ್ಯ ಹೋರಾಟದ ಕೇಸು. ಅದರಲ್ಲಿ ಕಮ್ಯುನಲ್ ಗಿಮ್ಯುನಲ್ ಯಾವುದೂ ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಮಾತಾಡ್ತಾನೆ, ಮಾತಾಡೋದಕ್ಕೆ ಒಂದು ಕೇಸು, ಆ ಯಾರ್ದೋ ಅಪ್ಪನಿಗೆ ಬೈಯುವುದು, ಅಪ್ಪ ಕಂಪ್ಲೇಂಟ್ ಕೊಡೋದಲ್ಲ, ಇನ್ಯಾರೋ ಹುಟ್ಟಿದವ್ರು ಬಂದು ಕಂಪ್ಲೇಂಟ್ ಕೊಡೋದಲ್ಲಿ. ಮಕ್ಕಳು ಅಲ್ಲ, ಊರಲ್ಲಿ ಹುಟ್ಟಿದ ಮಕ್ಕಳು ಇರ್ತಾರಲ್ಲ, ಅವ್ರು ಬಂದು ಕಂಪ್ಲೇಂಟ್ ಕೊಡೋದು, ಮಹೇಶ್ ಶೆಟ್ಟಿ ಇಂಥವರಿಗೆ ಬೈದಿದ್ದಾನೆ ಅಂತೇಳಿ. ಅದನ್ನ ಈ ಪೊಲೀಸ್ನವರು ಎಫ್ ಐ ಆರ್ ಮಾಡೋದು, ಇಲ್ಲಾಂದ್ರೆ ಸುಮೋಟೋ ಕೇಸ್ ದಾಖಲು ಮಾಡೋದು. ಈ ಷಡ್ಯಂತ್ರ ಎರಡ್ ಸಾವಿರದ ಹನ್ನೆರಡರಿಂದ ಇಲ್ಲಿ ತನಕ ನಡ್ಕೊಂಡು ಬರ್ತಾನೆ ಇದೆ. ನಮ್ಗೆ ಇದು ಮಾಮೂಲಿ ಆಗಿದೆ. ಈಗ ಈಗ ಮೂವತ್ತಾರು ಮಂದಿಯಲ್ಲಿ ನನ್ನನ್ನು ಸೇರಿಸಿದ್ರಲ್ಲ, ಆಗ ನನ್ನ ಮೇಲೆ ಕೇಸ್ ಏನಿತ್ತು? ಆಗ ಹದಿಮೂರು ಕೇಸ್ ಅಂತೂ ಹೋಗಿ ಆಗಿದೆ. ಅದರಲ್ಲಿ ಒಟ್ಟಿಗೆ ಸೌಜನ್ಯನ ಹೋರಾಟದಲ್ಲಿ ಬಂದಂತ ಮೂರು ಕೇಸು ಅದು ಕೂಡ ಅಕ್ವಿಟ್ ಆಗಿತ್ತು. ಈಗ ವಿಜಯ ಪ್ರಸಾದ್ ಅನ್ನುವ ಡಿ ಎಸ್ ಪಿ ಒಂದು ಎ ಸಿಗೆ ಒಂದು ಇದು ಮನವಿ ಮಾಡ್ತಾರಲ್ಲ, ಎಲ್ಲ ಎಕ್ವಿಟ್ ಆದ ಕೇಸುಗಳನ್ನೆಲ್ಲ ಬೆದರಿಸಿ ಮಾಡಿದ್ದು ಅಂತೇಳಿ, ಹೌದಲ್ವಾ? ಸತ್ಯ ಅಲ್ವಾ ಅದು? ಇದು ಆ ದಾಖಲೆಯಲ್ಲಿ ಇರುವಂತದ್ದು ಯಾವುದು? ಎ ಸಿಗೆ ಗಡಿಪಾರು ಮಾಡ್ಲಿಕ್ಕೋಸ್ಕರ ಎ ಸಿಗೆ ಕೊಟ್ಟಂತ ದಾಖಲೆಯಲ್ಲಿ ಇರುವಂತದ್ದು. ಹನ್ನೊಂದು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ನನ್ನ ಮೇಲೆ ಎಫ್ ಐ ಆರ್ ಮಾಡಿದ್ರಲ್ಲ, ಹನ್ನೊಂದಲ್ಲ ಹನ್ನೆರಡು ತಾರೀಕಿಗೆ, ಹನ್ನೊಂದು ತಾರೀಕಿಗೆ ರಾತ್ರಿ ಎಂಟು, ನಾನು ಹೋಗಿದ್ದು ಒಂಬತ್ತು ಕಾಲಿಗೆ ಸ್ಟೇಷನ್ಗೆ, ಎಂಟೂವರೆ ಗಂಟೆಗೆ ಎಫ್ ಐ ಆರ್ ಮಾಡಿದ್ದಾರೆ. ಆ ದಾಖಲೆ ತೆಗೆದಿಟ್ಟಿದ್ದೇನೆ ಈಗ, ಆ ದಾಖಲೆ ತೆಗೆದಿಟ್ಟಿದ್ದೇನೆ ನಾನು. ನಾನು ಹೋಗಿದ್ದು ಸ್ಟೇಷನ್ಗೆ ಒಂಬತ್ತು ಕಾಲಕ್ಕೆ, ಯಾವಾಗ? ಹನ್ನೊಂದು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಎಂಟೂವರೆ ಗಂಟೆಗೆ ಎಫ್ ಐ ಆರ್ ಮಾಡಿದ್ದಾರೆ ನನ್ನ ಮೇಲೆ. ಯಾವ ರೀತಿ ಇರ್ಬೋದು ಈ ಪೊಲೀಸ್ ಇಲಾಖೆ? ಅದೇ ಪೊಲೀಸ್ ಇಲಾಖೆ ಇವತ್ತು ಕೂಡ ಇದೆ. ಆಧುನಿಕ ಯುಗ ಅಂತ ಹೇಳ್ತೇವಲ್ಲ, ಹದ್ನಾಲ್ಕು ವರ್ಷದಲ್ಲಿ ಬದಲಾವಣೆ ಆಗ್ಬೇಕಿತ್ತಲ್ಲ, ಬದಲಾವಣೆ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಬದಲಾವಣೆ ಆಗ್ಲೇ ಇಲ್ಲ. ಅತ್ಯಾಚಾರಿಗಳ ರಕ್ಷಕರಾಗಿ ಇವತ್ತು ಕೂಡ ಬದುಕ್ತಾ ಇದ್ದಾರೆ. ಹಾಗಾದ್ರೆ ಆರೇ ತಿಂಗಳಲ್ಲಿ ಆ ಕೇಸನ್ನು ಬಿ ರಿಪೋರ್ಟ್ ಆಗಿ ತೆಗೆದದ್ದು ಯಾರು? ಪೊಲೀಸ್ನವರು ಸುಮೋಟೋ ಕೇಸ್ ದಾಖಲು ಮಾಡಿದ್ದದ್ದು. ಆರು ಮಂದಿಯ ಮೇಲೆ ಕೇಸ್ ಮಾಡಿದ್ದಾರೆ. ಅದರಲ್ಲಿ ಈಗ ನಮ್ಮ ಒಬ್ರು ಹಿರಿಯ ನ್ಯಾಯವಾದಿ Dharmasthaladaಲ್ಲಿ ಹದಿಮೂರು ಪಾಯಿಂಟ್ಗಳಲ್ಲಿ ನಾನೇ ಅಧ್ಯಕ್ಷ ಇದ್ದಾಗ ನಾನೇ ಹೆಣೆ ಹಾಕಿದೆ ಅಂತ ಹೇಳುವಂತ ಕೇಶವ, ಅವನು ಕೂಡ ಇದ್ದಾನೆ ಅದರಲ್ಲಿ, ಆ ಕೇಸಲ್ಲಿ. ಮತ್ತೆ ಒಬ್ಬ ಸ್ಟ್ಯಾನ್ ಅಂತ ಹೇಳಿ ಅವ್ರು ತೀರ್ಕೊಂಡ್ರು. ಮತ್ತೊಬ್ಬ ಇನ್ನೊಬ್ಬ ಕೇಶವ ಅಂತ ಇದ್ದಾನೆ, ಇನ್ನೊಬ್ಬ ಕೃಷ್ಣ ಅಂತ ಇದ್ದಾನೆ. ಒಟ್ಟಿಗೆ ಆರು ಮಂದಿ ಮೇಲೆ ಕೇಸ್ ಮಾಡಿದ್ರು. ಏನ್ ಕೇಸ್ ಮಾಡಿದ್ರು? ನಾನ್ ಬೇಲೇಬಲ್ ಕೇಸ್ ಮಾಡಿದ್ರು ಅವತ್ತು.